ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಕಾರ್ಯಕ್ರಮವನ್ನು ರೋಮಾಪುರದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 13ನೇ ವಚನವನ್ನು ನಾವು ಧ್ಯಾನ ಮಾಡೋಣ. ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದುಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಿ ನೀವು ಪವಿತ್ರಾತ್ಮನ ಬಲಗೂಡಿದವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿಯನ್ನು ಹೊಂದುವಂತೆ ಅನುಗ್ರಹಿಸಲಿ. ಎಂಥ ಅಮೂಲ್ಯವಾದ ವಾಕ್ಯವನ್ನು ಶ್ರೀ ಪೌಲನು ರೋಮಾಪುರದಲ್ಲಿರುವಂಥ ಸಭೆಗೆ ಬರಿತಾ ಇದ್ದಾನೆ. ಈ ದಿವಸ ಇದೇ ವಾಕ್ಯ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾನೆ. ಹಾಗಿದ್ರೆ ನಿರೀಕ್ಷೆ ಅಂತ ಈ ಶಬ್ದಕ್ಕೆ ಅರ್ಥ ಏನು? ಯಾರಾದರೂ ನಮ್ಮ ಮನೆಗೆ ಬರ್ತೇನೆ ಅಂತ ಹೇಳಿದರೆ ನಾವು ಬರ್ತಾರೆ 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 ಅಂತ ಕಾಯ್ತಾ ಇರ್ತೇವೆ. ನಿರೀಕ್ಷೆ ಕಾಯುವಂಥದ್ದಾಗಿದೆ. ಒಂದು ವೇಳೆ ಯಾವುದೋ ಒಂದು ವಿಷಯ ಸಂಭವಿಸಿ ಹೋಗಿದೆ, ಬರಬೇಕಾಗಿರುವಂಥ ವ್ಯಕ್ತಿ ಬಂದ್ಬಿಟ್ಟಿದ್ದಾರೆ, ಅವರಿಗೋಸ್ಕರ ನಾವು ಕಾಯಲ್ಲ. ಹಾಗಾದರೆ ಇಲ್ಲಿ ನಿರೀಕ್ಷೆಯ ಮೂಲನಾದ ದೇವರು, ಪ್ರತಿ ವಿಷಯದಲ್ಲಿ ದೇವರು ನಮಗೋಸ್ಕರ ಅನೇಕ ಆಶೀರ್ವಾದಗಳನ್ನು ಆತನು ಸಿದ್ಧಪಡಿಸಿದ್ದಾನೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಾಗಿದೆ? ಆತನ ಸಮಯಕ್ಕಾಗಿ, ಆತನ ಬರೋಣಕ್ಕಾಗಿ, ಆ ಕಾರ್ಯಗಳಿಗಾಗಿ ನಾವು ಕಾಯಬೇಕಾಗಿದೆ. ಅದಕ್ಕೋಸ್ಕರ ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದ ಉಂಟಾಗುವ ಸಂತೋಷವನ್ನು, ಇವಾಗ ಯೇಸುಸ್ವಾಮಿ ಬರ್ತೇನೆ ಅಂತ ಹೇಳಿದ್ದಾರೆ, ಆತನು ಬರ್ತಾನೆ ಅಂತ ಹೇಳಿ ನಮಗೆ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆ ನಮ್ಗೇನು ನಡೆಸ್ತದೆ? ನಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸುವಂಥದ್ದಾಗಿದೆ. ನಂಬಿಕೆ ಮತ್ತು ನಿರೀಕ್ಷೆ ಇವು ಬಹಳ ಮುಖ್ಯವಾಗಿದೆ. ಒಂದು ವೇಳೆ ನಂಬಿಕೆ ಇದೆ, ನಿರೀಕ್ಷೆ ಇದೆ, ಇವೆರಡರಿಂದ ಉಂಟಾಗುವಂಥ ಫಲ ಏನು ಅಂತಂದರೆ ಸಂತೋಷ. ಓ, ಇರಲಿ ಬಿಡಿ, ಇವತ್ತು ಈ ಕಷ್ಟ ಇದೆ, ನಾನು ಇದರಿಂದ ಹೊರಬರ್ತೇನೆ. ನನಗಿವತ್ತು ಕಣ್ಣೀರಿದೆ, ಆದರೆ ನಾನು ಕಣ್ಣೀರಿನಿಂದ ಬಿಡುಗಡೆ ಮಾಡ್ತೇನೆ ಅಂತ ಒಂದು ನಿರೀಕ್ಷೆ ಪ್ರಕಟಣೆ ಗ್ರಂಥದಲ್ಲಿ ಯೇಸು ಸ್ವಾಮಿ ಕೊಟ್ಟಿದ್ದಾರೆ. ಹಾಗಾದರೆ ಎಲ್ಲದಕ್ಕೂ ಒಂದು ಸಮಾಧಾನ ಅನ್ನುವಂಥದ್ದು, ಸಂತೋಷ ಅನ್ನುವಂಥದ್ದು ದೇವರು ಕೊಡುತ್ತಾನೆ ಎಂಬುವಂಥ ಒಂದು ನಿರೀಕ್ಷೆಯಿಂದ ನಾವಿದ್ದರೆ ಖಂಡಿತವಾಗಿ ನಾವು ಈ ಲೋಕದಲ್ಲಿ ಸಂತೋಷವಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಸಂತೋಷವನ್ನು, ಮನಃಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಿ. ಯಾವುದೇ ಒಂದು ಕಷ್ಟದಲ್ಲಿ ಇರಬೇಕಾದ್ರೆ, ಒಂದು ವೇಳೆ ಕಾಯಿಲೆ ಬಂದರು, ಏನೋ ಒಂದು ಸಮಸ್ಯೆ, ಏನೋ ಒಂದು ಜಾಬ್ ಇಲ್ಲ, ಏನೋ ಒಂದು ವಿಷಯಗಳಲ್ಲಿ ನಾವು ಬೇಡ್ತಾ ಇರ್ತೇವೆ. ಆ ಸಮಯದಲ್ಲಿ ನಮಗೆ ನಂಬಿಕೆ ಇದೆ, ದೇವ್ರು ಮಾಡ್ತಾನೆ ಇದನ್ನು ಅಂತೇಳಿ. ಆವಾಗ ನಮಗೆ ಸಂತೋಷ ಕಡಿಮೆ ಆಗಲ್ಲ ಮತ್ತು ಮನಃಶಾಂತಿ ಕೂಡ ಕಡಿಮೆ ಆಗಲ್ಲ. ಅದು ಪರಿಪೂರ್ಣವಾಗಿ ದೇವ್ರು ದಯಪಾಲಿಸ್ತಾನೆ. ಅದು ಇದೆಲ್ಲ ಬರಬೇಕಾದ್ರೆ ನಾವು ಪವಿತ್ರಾತ್ಮನ ಬಲ ಹೊಂದುವಂಥದ್ದು ಬಹಳ ಪ್ರಾಮುಖ್ಯ. ಯಾಕೆಂದರೆ ಪವಿತ್ರಾತ್ಮನಿಲ್ಲದೆ ನಾವು ಇವುಗಳನ್ನು ದೇವರ ಬಳಿಯಲ್ಲಿ ಬರುವುದಾಗಲಿ, ದೇವರ ವಿಷಯದಲ್ಲಿ ನಿರೀಕ್ಷೆಯುಳ್ಳವರಾಗಿರುವುದು, ನಂಬಿಕೆಯನ್ನು ಅಭ್ಯಾಸ ಮಾಡುವಂಥದ್ದು, ಸಂತೋಷ, ಸಮಾಧಾನ, ಮನಃಶಾಂತಿಯನ್ನು ಹೊಂದುವಂಥದ್ದು, ಇವೆಲ್ಲ ಸಾಧ್ಯವೇ ಇಲ್ಲ.
ಪವಿತ್ರಾತ್ಮನು ನಮ್ಮೊಳಗೆ ನೆಲೆಸುವಾಗ ಇವುಗಳಲ್ಲೆಲ್ಲ ಆತನು ನಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ಹಾಗಾದರೆ ಪ್ರಿಯರೇ, ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ನನಗೆ ಪವಿತ್ರಾತ್ಮನ ಬಲ ಕೊಡು, ಆಗ ನಾನು ನಿರೀಕ್ಷೆಯಿಂದ, ನಂಬಿಕೆಯಿಂದ ಸಂತೋಷವನ್ನು, ಮನಃಶಾಂತಿಯನ್ನು ಹೊಂದಿ ಪರಿಪೂರ್ಣವಾದ ನಿರೀಕ್ಷೆಯಲ್ಲಿ ನಾನು ಜೀವಿಸ್ತೇನೆ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಅಪ್ಪ. ಹಲ್ಲೆಲೂಯ. ದೇವರೇ ಸ್ತೋತ್ರ, ಕರ್ತನೇ ಸ್ತೋತ್ರ ಅಪ್ಪ. ನೀನು ನಿರೀಕ್ಷೆಯನ್ನು ಕೊಡುವಂಥ ನಿರೀಕ್ಷೆಯನ್ನು ಸ್ವಾಮಿ ಮೂಲನು ನೀನಾಗಿದ್ದೀರಜ್ಜ ಅಂತ ನಿರೀಕ್ಷೆ ನಮಗೆ ಕೊಟ್ಟಿದ್ದೀರಜ್ಜ. ಈ ದಿವಸ ಈ ಕಾರ್ಯಕ್ರಮವನ್ನು ನೋಡುವಂಥ ಪ್ರತಿಯೊಬ್ಬ ಸಹೋದರ ಸಹೋದರಿಯನ್ನು ಆಶೀರ್ವದಿಸು. ಯವನಸ್ಥರು, ಚಿಕ್ಕ ಮಕ್ಕಳು, ಅವರನ್ನೆಲ್ಲ ಆಶೀರ್ವದಿಸು ಕರ್ತನೆ. ಅನೇಕ ವಿಷಯಗಳಿಗೋಸ್ಕರ ಅವರು ನಿರೀಕ್ಷೆಯುಳ್ಳವರಾಗಿರುವಾಗ ಕರ್ತನೆ, ಅವರ ನಿರೀಕ್ಷೆಯಲ್ಲಿ ನಂಬಿಕೆಯಿಂದ ನೀನು ನಮಗೆ ಅನುಗ್ರಹಿಸ್ತಿ, ನಮಗೆ ಬಿಡುಗಡೆ ಕೊಡ್ತಿ ಎಂಬುದಾಗಿ ಅವ್ರು ನಿನ್ನನ್ನು ನೋಡುವಾಗ ಕರ್ತನೆ, ಒಬ್ಬೊಬ್ಬರ ಪ್ರಾರ್ಥನೆಗೆ ನೀನು ಉತ್ತರ ಕೊಡೋ ದೇವರಾಗಿದ್ದೀರಜ್ಜ. ಸಂತೋಷ ಕಳೆದುಕೊಂಡು ಮನಃಶಾಂತಿ ಇಲ್ಲದೆ ಸ್ವಾಮಿ ಜೀವಿಸುವಂಥ ಒಬ್ಬೊಬ್ಬರ ಜೀವನದಲ್ಲಿ ಪವಿತ್ರಾತ್ಮನ ಅಭಿಷೇಕದಲ್ಲಿ ನಡೆಸು ದೇವ. ಆತನ ಮೂಲಕ ರಾಜ ನಿರೀಕ್ಷೆ ಮನಃಶಾಂತಿಯನ್ನು ಹೊಂದುವವರಾಗಿದ್ದೇವೆ ಅಪ್ಪ. ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ಯಾರ್ಯಾರು ಸ್ವಾಮಿ ನನಗೆ ಪ್ರಾರ್ಥನೆ ಮಾಡು ಎಂಬುದಾಗಿ, ರಕ್ಷಣೆ ಹೊಂದಬೇಕು, ನನ್ನ ಕುಟುಂಬ ರಕ್ಷಿಸಬೇಕು ಎಂಬುದಾಗಿ ಯಾರ್ಯಾರು ಬೇಡಿದ್ದಾರೋ ಅವರೆಲ್ಲರಿಗೋಸ್ಕರ ಪ್ರಾರ್ಥಿಸ್ತೇನೆ ಕರ್ತನೆ. ಈ ದಿವಸ ಕುಟುಂಬದಲ್ಲಿ ನಿನ್ನನ್ನು ಅರಿಯದೆ ಇರುವಂಥ ಅನೇಕ ಜನರು ಇರ್ಬೋದು ರಜ್ಜ, ಅವರೆಲ್ಲರಿಗೂ ಸ್ವಾಮಿ ಈ ದಿವಸ ರಕ್ಷಣೆಯ ದಿನವಾಗಿ ಮಾಡಬೇಕಾಗಿ ನಿನ್ನಲ್ಲಿ ಬೇಡುತ್ತೇನೆ. ನೀನಿಲ್ಲದಿದ್ದರೆ ಕರ್ತನೆ, ನಾವು ಈ ಲೋಕದಲ್ಲಿ ಯಾವ ನಿರೀಕ್ಷೆ ಇಲ್ಲ, ಯಾವ ಅರ್ಥವೂ ಇಲ್ಲ ಜೀವನಕ್ಕೆ. ಅಪ್ಪ, ನೀನು ಬರುವಾತನಾಗಿದ್ದಿ. ನಿನ್ನನ್ನು ನೋಡುತ್ತಾ ಎದುರು ನೋಡಲು ನಮ್ಮನ್ನು ಸಿದ್ಧಪಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.